ಮಾಡ್ಬೇಕಷ್ಟೇ, ನಾವೇನೇ ಮಾತಾಡಿಲ್ಲ. ಮಾತಾಡ್ಬಿಟ್ಟು ಹೋದ ಮೇಲೆ ಎಲ್ಲಾರ್ಗು ಸೆಟ್ಲ್ ಮಾಡಿದ್ದೀವಿ, ಅಷ್ಟು ಕೊಟ್ವಿ ಇಷ್ಟು ಕೊಟ್ವಿ ಹೇಳ್ಕೊಂತಿರ್ತಿದ್ದಾರಲ್ಲ, ಯಾಕೆ ನಮ್ಮ ಮರ್ಯಾದೆಗಳು ಏನಾಗ್ಬೇಕು?
ಆಂಟಿ ಮಾತಾಡಿದ್ರೆ ಸುಮ್ಮನೆ ನನ್ನ ಮೇ ಈ ಸುಮ್ಮನೆ ನಾನು ಮಾತಾಡಿದ್ರೆ ನಾನು ಏನಂದೆ?
ಮಾತಾಡ್ತಿದ್ದೀರಾ?
ನಾನು ಒಂದ್ ನಿಮಿಷ ನಂಗೆ ಮಾತಾಡಕ್ ಅವಕಾಶ ಅವಕಾಶ ಕೊಡು. ಅಲ್ಲಲ್ಲ, ನಾನ್ ಮಾತಾಡ್- ಒಂದೇ ಒಂದ್ ನಿಮಿಷ.
ಒಬ್ರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಅಲ್ಲಲ್ಲ, ನನಗೊಂದ್ ನಿಮಿಷ.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಆಂಟಿ, ಆಂಟಿ ಕೇಳಿ. ಪ್ರತಿ ಸರಿನೂ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಹೋದಾಗ ಮಶಾನ ಕ್ಲೀನ್ ಮಾಡೋದಕ್ಕೆ ಮಾಡಿ ಎಲ್ಲರೂ ಜೊತೆಗೆ ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ವಾ ಹೇಳಿಲ್ಲ?
ಹೇಳ್ಬಿಟ್ಟಿದ್ಯಾ ಮಾಡ್ದವ್ನು ಅವನು.
ಅಲ್ಲಲ್ಲ, ಮಾಡಿ ಈ ಮ- ದಾರಿ ಮುಚ್ಚಿದ್ ನಾನು ಆಂಟಿ.
ನೀವು ರೋಡ್ ಮಾಡ್ಕೊಂಡಿದ್ದೀರಾ?
ದಾರಿ ದಾರಿ ಮುಚ್ಚಿದ್ ದಾರಿ ಅಣ್ಣನ್ಗೆ
ನಿಮಗ್ ಅನುಕೂಲ ಮಾಡ್ಕೊಂಡಿದ್ದೀರಾ? ನಮ್ಮ ಅನುಕೂಲ ಯಾವನು ಮಾಡಿಲ್ಲ. ನಿಮ್ಮ ಅನುಕೂಲ ನೀವು ಮಾಡ್ಕೊಂಡು ನಮ್ಮ ಮೇಲೆ ತಮಾಷೆ
ಮಾತ್ರ ಅಷ್ಟೇ ಅಂತ ಹೇಳ್ಬೇಡ.
ಅಕ್ಕ
ಒಂದ್ ನಿಮಿಷ ಅಕ್ಕ, ರಾಬಿನ ಮಾತಾಡು.
ಏನ್ ನಮ್ಮ ಅನುಕೂಲ?
ಯಾರಿಗೆ ಎಷ್ಟು ಕೊಟ್ಟಿದ್ರು ಹೇಳಪ್ಪ? ಯಾರಿಗೆ ಎಷ್ಟು ಕೊಟ್ಟಿದ್ರು?
ದಾರಿ ಮಾಡ್ಕೊಂಡಿದ್ದು ಆ ಗಿಡ ನಡಕ್ ಬಂದಾಗ ನೀವು ಗಿಡ ನೋಡೋಕೆ ಗೊತ್ತಾಗುತ್ತೆ, ಒಂದ್ ವಾರ ಹತ್ತು ದಿನ ಆಗಿದೆ. ಗಿಡ ನಡಕ್ ಬಂದಾಗ ಇಲ್ಲಿ ರೋಡ್ ಮಾಡ್ಕೊಂಡಿರೋದು ಗಮನಕ್ಕೆ ಬರುತ್ತೆ ಗ್ರಾಮಸ್ಥರ ಗಮನಕ್ಕೆ. ಇಮಿಡಿಯೇಟು ಇದೇ ಭಾಸ್ಕರು, ಚಾಮಿ, ಮುಕುಂದ, ಮಾರುತಿ ಬಂದು ಫಸ್ಟ್ ರೋಡ್ ಬಂದ್ ಕ್ಲೀನ್ ಮಾಡೋದಕ್ಕೆ ಅಂತ ಜೆ ಸಿ ಬಿ ಬಿಟ್ಟಾಗ ನಾ ಅವ್ರು ಅನ್ಕೊಂಡಿದ್ದು ಒನ್ ಟ್ಯಾಕ್ಟರ್ ಎರಡು ಟ್ಯಾಕ್ಟರ್ ಕಸ ಬರ್ಬೋದು ಅಂತ. ಆ ಗುಡ್ಡೆ ನೋಡಿ ಹಂಗೆ ನಿಲ್ಲಿಸ್ಬಿಟ್ಟು ವಾಪಸ್ ಹೋಗಿ ಬಿ ಬಿ ಎಂ ಪಿಗೆ ಅರ್ಜಿ ಕೊಟ್ಟಿದ್ದು ಇಷ್ಟೇ. ಕರೆಕ್ಟ್ ಕರೆಕ್ಟ್ ಅಲ್ವಾ?
ಅಲ್ಲ ಕ- ಅದು ಕರೆಕ್ಟ್ ಅದು ಆದ್ಮೇಲೆ ನಾನು ಅವ್ರ ಹತ್ರ ಒಂದ್ ಹತ್ತಡಿ ದಾರಿ ಅಲ್ಲಲ್ಲ, ಅವ್ರ ಹತ್ರ ಒಂದ್ ಹತ್ತಡಿ ದಾರಿ ಬಿಟ್ಕೊಳ್ಳೋಣ.
ರೋಡ್ ರೋಡ್ ಅಲ್ಲ, ರೋಡ್ ಅಲ್ಲ,
ಅದಕ್ಕೇನಂದ್ರು, ಏ ಬಿಡು, ಬಿಜಿ ಬಿಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಅಂದ್ರು.
ಗೋರಿಗ್ಲಿ ಎಲ್ಲಿ ಹೋಗಿ ಪೂಜೆ ಮಾಡೋದ್ ಬೇಡನೇ?
ದೇವ್ರು ದೇವ್ರಿದಾನಣ್ಣ, ದೇವ್ರು ಸುಳ್ಳು ಹೇಳೋದು ಸುಳ್ಳು ಹೇಳ್ಬೋದಣ್ಣ.
ಜಾಗ ಬೇಡ.
ಗೋರಿಗ್ಲಿ ಯಾವ್ದು ಇರ್ಲಿಲ್ಲ. ಯಾವ್ದು ಸುಮ್ನೆ
ಎಲ್ಲರಿಗೂ ಅವಶ್ಯಕತೆ ಇರಾಯ ಒಂದ್ ನಿಮಿಷ. ಈ ಜನ ಆ ಜನ ಅಂತ ಏನಿಲ್ಲ ಅಣ್ಣ, ಮಶಾಣ ಎಲ್ಲರಿಗೂ ಅವಶ್ಯಕತೆ. ಯಾವುದೇ ಮಶಾಣ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಎಲ್ಲ ಬಿಟ್ಟು ಲಾಸ್ಟ್ಗೆ ಅಲ್ಲೇ ಹೋಗೋದು ಅದು ಅನಿವಾರ್ಯ ಅವಶ್ಯಕತೆ.